ಮೂರನೇ ಬಾರಿಗೆ ಹಣವನ್ನೇ ಹರಿಸಿ ನೀವು ಚುನಾಯಿತರಾದ್ರಿ. ಆದ್ರೆ ನಿಮ್ಮಲ್ಲಿ ಇವತ್ತು ಕೂಡ ಜನ ಮಾಡಿದ ಉಪಕಾರದ ಸ್ಮರಣೆ ದಿನನಿತ್ಯವೂ ಕಡಿಮೆ ಆಗ್ತಾ ಬರ್ತಾ ಇದೆ. ಜನರನ್ನು ನೋಡುವ ಶಕ್ತಿ ನಿಮಗಿಲ್ಲ. ವೇದಿಕೆ ಮೇಲೆ ಸಿಟ್ಟಿನಿಂದ ಶಾಸಕರು ಮಾತಾಡುವುದು ಮಹಾ ತಪ್ಪು. ಜನ ಒಂದ್ ವೇಳೆ ಮನಸ್ಸು ಮಾಡಿದ್ರೆ ಮಾತಾಡುವುದು ಮೈಕನ್ನು ಕಿತ್ತೊಗಿಬಹುದು. ನಿಮ್ಮಿಂದ ಏನಾಗ್ತದೆ ಅನ್ನೋದು 2028ಕ್ಕ ಸಂಪೂರ್ಣವಾಗಿ ಬಿಜೆಪಿಯನ್ನ ಸಂಘಟಿಸಿ ಯಾವುದೇ ವ್ಯಕ್ತಿಯನ್ನ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಚುನಾವಣೆಗೆ ನಿಲ್ಲಿಸುವಾಗ ನಾವು ನಿಮ್ಮನ್ನು ಸೋಲಿಸಲಿಕ್ಕೆ ಕಂಕಣಬದ್ಧರಾಗಿವು. ನೀವು ಸೋತೇ ಸೋಲ್ತೀರಿ. ಮನಸ್ಸಿನಿಂದ ನೀವು ದಿನನಿತ್ಯ ಹರ್ಕೊಂಡು ಭಾಷಣ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ದೊಡ್ಡ ವ್ಯಕ್ತಿಗಳಾಗಿರಿ, ಮೂರ್ ಸರ್ತಿ ಆರಿಸಿ ಬಂದಿರಿ, ಸಿಟ್ಟು ತಾಳಲಾಗ್ಯದ, ಸಹನ ಶಕ್ತಿ ಕಳ್ಕೊಂಡಿರಿ. ಇದು ಕಳ್ಕೊಳ್ಳೋದು ಎದಕ್ಕೆ? ಮನುಷ್ಯ ಅಶಕ್ತ ಆದಾಗ ಕಳ್ಕೊತಾನ. ನೀವು ಅಶಕ್ತ ಆಗಿ ನಿಮ್ಮ ಸಂದೇಶ ಜನರ ಮಧ್ಯದಾಗ ಇರ್ತಕ್ಕಂತೀರಿ. ನಿಮಗೆ ಇನ್ನೊಂದು ಕರೆಯನ್ನು ಕೊಡಬಯಸ್ತಾ ಇದ್ದೇನೆ. ನೀವು ಹೋಗುವ ಊರಿಗೆ ನೀವು ನಿಮ್ಮ ಗುಂಡಿಗಳೆಲ್ಲ ನೋಡಿದಾಗ ಜನರಿಗೆ ಎಷ್ಟು ತ್ರಾಸು ಅನ್ನೋದು ಜನರ ತ್ರಾಸನ್ನು ವಿಚಾರ ಮಾಡ್ರಿ. ನೀವು ಬರೇ ಚುನಾವಣೆಯನ್ನು ವಿಚಾರ ಮಾಡ್ತೀರಿ, ಬರೇ ಜನ ಯಾರ ವಿರುದ್ಧ ಮಾತಾಡಿದ್ರೆ ಸಿಟ್ಟಿಗೆ ಬರ್ತೀರಿ. ಜನ ವಿರುದ್ಧ ಮಾತಾಡ್ಬಾರ್ದ? ಇದೇನು ಹಿಟ್ಲರ್ ಶಾಹಿನ? ಜನ ವಿರುದ್ಧ ಮಾತಾಡ್ತಾರೆ, ನಿಮ್ ಮತ ಹಾಕ್ಯಾರ, ನೀವು ಜೀತದಾಳ. ರಾತ್ರಿ 12 ಗಂಟೆಗೂ ಹೊರದಾಗ ಫೋನ್ ಎತ್ತಿ ಪಂಚಾಯತ್ ತೋರಿಸು ನಿಮಗೆ ಗುಂಡಾಳಗಿರ್ಬೇಕು. ಆತ್ಮೀಯ ನಮ್ಮ ಎಲ್ಲ ಕಾರ್ಯಕರ್ತ.